1925ರಲ್ಲಿ ಡಾಕ್ಟರ್ ಕೇಶವ ಬಲಿರಾಮ್ ಹೆಗಡೆವಾರವರು ಸ್ಥಾಪಿಸಿದಂತಹ RSS ನ ಗುರಿಯೂ ಕೂಡ ಒಂದು ಹಿಂದುತ್ವ ರಾಷ್ಟ್ರವನ್ನ ನಿರ್ಮಿಸುವುದಾಗಿತ್ತು. ಏನು MS Golwalkar ಅವರ the punch of thoughts ಅನ್ನುವಂತಹ ಪುಸ್ತಕ ಏನಿದೆ, ಹಿಂದುತ್ವ ಸಂಸ್ಕೃತಿಯ ಆಧಾರಿತವಾದಂತಹ ರಾಷ್ಟ್ರೀಯತೆಯನ್ನ ಪ್ರತಿನಿಧಿಸುವಂತಹ ಪುಸ್ತಕ. ಇದು ಕೂಡ ಈ 100 ವರ್ಷಗಳಲ್ಲಿ ಈ ದೇಶದಲ್ಲಿದ್ದಂತಹ ಎಲ್ಲಾ ವಿಚಾರಗಳಲ್ಲಿಯೂ ಕೂಡ ಈ ದೇಶವನ್ನ ವಿಭಜನೆ ಮಾಡುವಂತಹ, ಈ ದೇಶವನ್ನ ಧ್ರುವೀಕರಿಸುವಂತಹ ಒಲವನ್ನು ಇಟ್ಟುಕೊಂಡು ಕೆಲಸವನ್ನ ಮಾಡಿತ್ತು. ಇದರಲ್ಲಿ VD Savarkar ಅವರಿಂದ ರೂಪಿತವಾದಂತಹ ಹಿಂದುತ್ವ ಅನ್ನುವಂತಹ ಕನ್ಸೆಪ್ಟ್ ಏನಿದೆ, ಜಿಯಾನಿಸಂನಂತಹ, ಹಿಟ್ಲರಿಸಂನಂತಹ ವಿಚಾರಧಾರೆಗಳನ್ನು ಒಳಗೊಂಡು ಮನುಷ್ಯ ದ್ವೇಷವನ್ನ ಐಡಿಯಾಲಜಿಯಾಗಿ ಉಪಯೋಗಿಸಿದಂತಹ ಒಂದು ರೂಪಕವಾದಂತಹ ಹಿಂದುತ್ವ ಏನಿದೆ, ಇದು ಈ ದೇಶದಲ್ಲಿದ್ದಂತಹ ಮನುಷ್ಯನಲ್ಲಿದ್ದಂತಹ ಮಾನವೀಯತೆಯನ್ನ ಇಲ್ಲದಾಗಿಸಿಕೊಂಡು, ಮನುಷ್ಯನಲ್ಲಿದ್ದಂತಹ ಐಕ್ಯ ಮನೋಭಾವವನ್ನ, ಭ್ರಾತೃತ್ವವನ್ನ ಇಲ್ಲದಾಗಿಸಿಕೊಂಡು ಈ ದೇಶವನ್ನ ಬೇರೆ ಒಂದು ದಿಕ್ಕಿಗೆ ಕೊಂಡೋಗುವಂತಹ ಒಂದು ಮನಸ್ಥಿತಿ, ಒಂದು ಭೀಕರವಾದಂತಹ ಒಂದು ಭಯೋತ್ಪಾದಕ ಮನಸ್ಥಿತಿಯನ್ನ ಈ ದೇಶದಲ್ಲಿ ಉಂಟು ಮಾಡಿತ್ತು. ಈ ಐಡಿಯಾಲಜಿ, ಈ ಸಿದ್ಧಾಂತ ಏನಿದೆ, ಎಷ್ಟು ಕ್ರೂರವಾಗಿದೆ ಅಂತ ಹೇಳಿದ್ರೆ, ಒಬ್ಬ ದನವನ್ನ ತೆಗೆದುಕೊಂಡು ಬಂದಂತಹ ಹೆಸರಿನಲ್ಲಿ ಒಬ್ಬ ದಲಿತನ ಚರ್ಮವನ್ನ ಸುಲಿಯುವಷ್ಟು ಕ್ರೂರವಾದಂತಹದ್ದು. ಅದೇ ರೀತಿ ಒಬ್ಬ ವ್ಯಕ್ತಿಯ ಕೈಯಲ್ಲಿರುವಂತಹ ಕಪ್ಪು ಬಣ್ಣದ ಲಕೋಟೆಯಲ್ಲಿರುವಂತಹ ಮಾಂಸ ದನದ ಮಾಂಸ ಅನ್ನುವಂತಹ ಕಾರಣಕ್ಕಾಗಿ ನಿಮ್ಮ ಊರಿಗೆ, ನಿಮ್ಮ ಕೇರಿಗಳಿಗೆ ಒಂದು ಹುಚ್ಚು ನಾಯಿ ಬಂದ್ರೆ ಯಾವ ರೀತಿಯಲ್ಲಿ ಅಲ್ಲಿದ್ದಂತಹ ಜನ ಆ ಹುಚ್ಚು ನಾಯಿಯನ್ನ ಹೊಡೆದು ಹೊಡೆದು ಓಡಿಸಬಹುದು ಅಥವಾ ಕೊಲ್ಲಬಹುದು, ಅದಕ್ಕಿಂತಲೂ ಕ್ರೂರವಾಗಿ ಒಂದು ಮನುಷ್ಯ ಜೀವಿಯನ್ನ 10, 50, 20, 40, 100 ಮಂದಿ ಕೂಡಿಕೊಳ್ಳುವಂತಹ ಅತಿ ಕ್ರೂರವಾದಂತಹ ಮನಸ್ಥಿತಿಯನ್ನ ಜನ ಮನಸ್ಸಿಗೆ ನೀಡಬಲ್ಲಂತಹ ಒಂದು ಭಯೋತ್ಪಾದಕ ಮನಸ್ಥಿತಿ. ಈ ಫ್ಯಾಸಿಸಮ್ ಅನ್ನಾಗಿದೆ ಇಂಡಿಯಾದಲ್ಲಿ ವಿರೋಧಿಸಲಿಕ್ಕೆ ನಾವು ಒಟ್ಟಾಗಬೇಕಾದಂತಹದ್ದು. ಈಗಾಗಲೇ ಕಬೀರ್ ಸಾಹೇಬ್ ಅವರು ಹೇಳಿದ್ರು, ಹೈದರಾಬಾದ್ನಲ್ಲಿ ಡಿಸೆಂಬರ್ 6ಕ್ಕೆ ನಾವು ಸೇರ್ತಾ ಇದ್ದೇವೆ. ಆ ಡಿಸೆಂಬರ್ 6ಕ್ಕೆ ಇಂಡಿಯಾದ ಪ್ರಜಾಪ್ರಭುತ್ವದ ಅಡಿಗಲ್ಲು ಒಡೆದು ಬಿದ್ದಂತಹ ದಿನ. ಬಾಬ್ರಿ ಮಸ್ಜಿದನ್ನ ಧ್ವಂಸಗೊಳಿಸಿಕೊಂಡು ಈ ದೇಶದಲ್ಲಿ ಫ್ಯಾಸಿಸಂ ತನ್ನ ಆರ್ಭಟವನ್ನ ಮೆರೆದಂತಹ ದಿನ. ಅದೇ ರೀತಿ ಅಂಬೇಡ್ಕರ್ ಅವರನ್ನ ನಾವು ನೆನೆಯುವಂತಹ ದಿನ. ಈ ಫ್ಯಾಸಿಸಂ ಅನ್ನ, ಈ ಫ್ಯಾಸಿಸಂನ ಭಯಾನಕತೆಯನ್ನ ನಾವು ಇನ್ನಷ್ಟು ಈ ತಲೆಮಾರಿಗೆ, ಇನ್ನಷ್ಟು ಜನತೆಯ ಮನಸ್ಸಿಗೆ ನಾವು ಹಾಕಿಕೊಡ್ಬೇಕಾಗಿದೆ.
ಇಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಯಾಕೆ ಭಿನ್ನವಾಯಿತು ಈ ಫ್ಯಾಸಿಸಮ್ ಇಂದ ಅಂತ ಹೇಳಿದ್ರೆ, ಅಥವಾ RSS ನ ಚಿಂತನೆಯಿಂದ ಅಂತ ಹೇಳಿದ್ರೆ, ನಾವಿಲ್ಲಿ ಹೊಸಬಲೆಯವರ ಭಾಷಣವನ್ನು ನಾವು ಕೇಳಿದ್ವಿ, ಹೇಳಿಕೆಯನ್ನು. ಸಂವಿಧಾನದಲ್ಲಿರುವಂತಹ ಜಾತ್ಯತೀತತೆ ಮತ್ತು ಸಮಾಜವಾದ ಅನ್ನುವಂತ ಪದವನ್ನ ತೆಗೀಬೇಕು ಅಂತ ಹೇಳಿ. ಯಾಕಂತ ಹೇಳಿದ್ರೆ RSS ಜಾತ್ಯತೀತತೆ ಮತ್ತು ಸಮಾಜವಾದವನ್ನು ಒಪ್ಪುವುದಿಲ್ಲ. ಈ ಕಾರಣಕ್ಕಾಗಿ ಇವರು ಅಂಬೇಡ್ಕರ್ ಅವರನ್ನು ಒಪ್ಪಲಿಲ್ಲ. ಈ ಕಾರಣಕ್ಕಾಗಿ ಇವರು ಅಂದು ಸಂವಿಧಾನವನ್ನು ಕೂಡ ಒಪ್ಪಲಿಲ್ಲ. ಇದನ್ನು ಅವರು ಮತ್ತೆ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ, ಬೇರೆ ಬೇರೆ ವೇದಿಕೆಗಳಲ್ಲಿ, ಬೇರೆ ಬೇರೆ ಕರೆಗಳಲ್ಲಿ ಅವರು ಇದನ್ನ ಹೇಳ್ತಲೇ ಇರ್ತಾರೆ. ಅವರು ಸಂವಿಧಾನವನ್ನು ಒಪ್ಪುವುದಿಲ್ಲ. ಗೋಳ್ವಲ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಸಂವಿಧಾನವನ್ನ ನಾವು ಒಪ್ಪುವುದಿಲ್ಲ, ಯಾಕಂತ ಹೇಳಿದ್ರೆ ಸಂವಿಧಾನದಲ್ಲಿ ಮನುವಾದ ಇಲ್ಲ ಅಂತ ಹೇಳಿ. ಅವರು ಇಂಡಿಯಾವನ್ನ 100 ವರ್ಷ, RSS 100ನೇ ವರ್ಷಕ್ಕೆ ದಾಪುಗಾಲಿಡುವಾಗ RSS ಹೇಳಿದಂತದ್ದು, ಇಟ್ಟಂತಹ ಗುರಿ ಒಂದು ಮನುವಾದದ ಸಂವಿಧಾನ ಇರುವಂತಹ ರಾಷ್ಟ್ರವಾಗಿದೆ. ನಾವೆಲ್ಲರೂ ಕೂಡ ಒಗ್ಗೂಡಬೇಕಾದದ್ದು, ನಾವೆಲ್ಲರೂ ಕೂಡ ಪ್ರತಿರೋಧಿಸಬೇಕಾದದ್ದು, ನಾವೆಲ್ಲರೂ ಕೂಡ ಜೀವ ನೀಡಬೇಕಾದದ್ದು ಅಂಬೇಡ್ಕರ್ ಅವರ ಸಂವಿಧಾನಕ್ಕಾಗಿ ಆಗಿದೆ, ಈ ಮನುವಾದದ ವಿರುದ್ಧವಾಗಿ ಆಗಿದೆ. ಇದಾಗಿರ್ಬೋದು ಬಹುಶಃ ಹೈದರಾಬಾದ್ನಲ್ಲಿ ಪ್ರತಿಜ್ವಲಿಸಲಿಕ್ಕೆ ಇರುವುದು ಅನ್ನೋದಕ್ಕೆ ನಾನು ಬಹಳ ಆಸೆಯನ್ನು ಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಈ ಸಂಚಾರ ಏನಿದೆ, RSS ನ ಸಂಚಾರ, ಮಹಾತ್ಮ ಗಾಂಧೀಜಿಯನ್ನ ಗುಂಡಿಟ್ಟುಕೊಂಡಂತಹ ಗೋಡ್ಸೆಯನ್ನ ರೂಪಿಸಿದಂತಹ RSS ನ ಈ ಸಂಚಾರ ಏನಿದೆ, ಅಥವಾ ಇಂಡೋ ಪಾಕ್ ಏನು ಇಬ್ಬಾಗವಾಯಿತು, ಆ ಸಂದರ್ಭದಲ್ಲಿ ದೇಶದಲ್ಲಿ ನಡೆದಂತಹ ಅತಿ ದೊಡ್ಡ ಹಿಂಸಾ ಕೃತ್ಯಗಳೇನಿದೆ, ಅಥವಾ 1992ರಿಂದ ಬಾಬ್ರಿ ಮಸ್ಜಿದ್ ಧ್ವಂಸದ ನಂತರ ಈ ದೇಶದಲ್ಲಿ ನಡೆದಂತಹ ಅದೆಷ್ಟೋ ಕೋಮುಗಲಭೆಗಳಲ್ಲಿ ನಡೆದಂತಹ ಜೀವಗಳ ಬಲಿದಾನಗಳ ರಕ್ತ ಹೀರಿದಂತಹ ಇತಿಹಾಸ ಏನಿದೆ, ಅಥವಾ ಮೋದಿ ಎನ್ನುವಂತಹ ವ್ಯಕ್ತಿಯನ್ನ ರೂಪಿಸಿದಂತಹ 2002ರ ಗುಜರಾತ್ ದಂಗೆಯ ಹತ್ಯಾಕಾಂಡದ ಕೃತ್ಯಗಳೇನಿದೆ, ಇದು RSS ನ ಸಂಚಾರದ ಇತಿಹಾಸದ ವೈಭವಗಳನ್ನು ನಮಗೆ ರಕ್ತ ಸಿಕ್ತ ಮನಸ್ಥಿತಿಯನ್ನ ಇದು ಬಯಲುಗೊಳಿಸ್ತದೆ. ಮನುಷ್ಯ ಅನ್ನುವಂತಹ, ಮಾನವೀಯತೆ ಅನ್ನುವಂತಹ ಯಾವುದು ಕೂಡ ಆ ಐಡಿಯಾಲಜಿಗೆ ಸೂಟ್ ಆಗುದಿಲ್ಲ, ಕಂಪೇರ್ ಮಾಡ್ಲಿಕ್ಕೆ ಆಗುದಿಲ್ಲ. ಸಾಹಿತ್ಯಿಕರವಾಗಿ ಬಹುಶಃ ಇದನ್ನು ಉದ್ಘಾಟಕರು ಹೇಳಿದ್ರು.
ನಾವು RSS ಅನ್ನ ಪ್ರತಿರೋಧಿಸುವಂತಹ ರೀತಿ, RSS ನ ವಿರುದ್ಧವಾದಂತಹ ಫ್ಯಾಸಿಸ್ಟ್, ನಾನ್ ಫ್ಯಾಸಿಸ್ಟ್ ಮೂವ್ಮೆಂಟ್ಗಳನ್ನ ಕಟ್ಟಬೇಕಾದಂತಹ ರೀತಿ ಅದು ಬದಲಾಗಬೇಕು. ಅದೇ ರೀತಿ ಅದು ಇನ್ನಷ್ಟು ಶಕ್ತವಾಗಬೇಕು. ಯಾಕಂತ ಹೇಳಿದ್ರೆ, ಮೋದಿಯ ಇಂಡಿಯಾ ಭಯಾನಕವಾದಂತಹ ಇಂಡಿಯಾವಾಗ್ತಾ ಇದೆ. ಮೋದಿಯ ಇಂಡಿಯಾದಲ್ಲಿ ಅವರು ಬೊಟ್ಟು ಮಾಡುವುದನ್ನ ಭಯಪಡ್ತಾರೆ, ಅವರು ಭಿನ್ನಾಭಿಪ್ರಾಯವನ್ನು ಅವರು ಭಯಪಡ್ತಾರೆ, ಅವರು ವಿಚಾರಧಾರೆಗಳನ್ನ ಭಯಪಡ್ತಾರೆ. ಅದಕ್ಕಾಗಿ ಅವರು ಗೌರಿ ಲಂಕೇಶ್ ಅವರನ್ನ ಗುಂಡು ಹಾಕಿಕೊಳ್ತಾರೆ. ಅದಕ್ಕಾಗಿ ಅವರು ಅವರ ವಿರುದ್ಧ ಮಾತನಾಡುವವರ ಮೇಲೆ UAPA ಹಾಕ್ತಾರೆ. ಅದಕ್ಕಾಗಿ ಅವರ ವಿರುದ್ಧ ಶಬ್ದವೆತ್ತಿದವರನ್ನ ಜೈಲುಗಳಲ್ಲಿ ಕಟ್ಟಿ ಹಾಕ್ತಾರೆ. ಅದಕ್ಕಾಗಿ ಅವರ ವಿರುದ್ಧ ಇರುವವರ ಅಸ್ತಿತ್ವಗಳನ್ನ ಅವರು ಇಲ್ಲದಾಗಿಸ್ತಾರೆ. ಮೋದಿ ಅನ್ನುವಂಥದ್ದನ್ನೇ ಇಂಡಿಯಾವಾಗಿಸುವಂತ ಚಿಂತನೆಯನ್ನ ಮಾಡ್ತಾ ಇದ್ರು. ಅವರ ವಿರುದ್ಧ ಮಾತನಾಡಿದ್ರು ಅನ್ನುವಂತ ಕಾರಣಕ್ಕಾಗಿ IPS ಆಫೀಸರ್ನನ್ನ ಜೈಲಿಗೆ ಹಾಕಿದ್ರು. ದೆಹಲಿ ಯೂನಿವರ್ಸಿಟಿಯ ಆತ್ಮೀಯ ಹೋರಾಟಗಾರ ಸಂಗಾತಿಗಳನ್ನ ಅವರು ಜೈಲಲ್ಲಿಟ್ರು. ತೇಲ್ತುಂಬ್ಡೆ ಅಂತವರನ್ನ ಜೈಲಲ್ಲಿಟ್ರು. ಅಂದ್ರೆ RSS ಅವರ ವಿರುದ್ಧವಾದಂತಹ ವಿಚಾರಧಾರೆಗಳನ್ನ ಕಟ್ಟಿ ಹಾಕುವಂತಹ ನಿರಂತರವಾದಂತಹ ಶ್ರಮವನ್ನು ಅವರು ಮಾಡಿದ್ರು. ಅಧಿಕಾರ ಸಿಗುವ ಮುಂಚೆ ಅವರು ಕೊಲೆಗಳ ಮೂಲಕ, ರಕ್ತಗಳನ್ನು ಹೀರುವ ಮೂಲಕ, ಹತ್ಯಾಕಾಂಡಗಳ ಮೂಲಕ, ಗುಂಡಿಟ್ಟು ಕೊಲೆ ಮಾಡುವ ಮೂಲಕ ಅವರದನ್ನ ಮಾಡಿದ್ರು. ಅಧಿಕಾರದ ಕುರ್ಚಿಯನ್ನ 2014ರಲ್ಲಿ ಹಿಡಿದ ನಂತರ ಈ ದೇಶದಲ್ಲಿ UAPA ಅಂತ ಕಾನೂನುಗಳ ಮೂಲಕ, ಕರಾಳವಾದಂತಹ ಕಾನೂನುಗಳ ಮೂಲಕ, ಕೇಸುಗಳನ್ನು ಹಾಕುವ ಮೂಲಕ, ಜೈಲುಗಳಲ್ಲಿ ಬಂದಿಯಾಗಿಸುವ ಮೂಲಕ, ನಿಷೇಧಗಳನ್ನು ಹೇರುವ ಮೂಲಕ ಅವರದನ್ನು ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಆದರೆ ವಿರೋಧದಲ್ಲಿರುವಂತಹ ನಾವು ಇದನ್ನ ವಿರೋಧಿಸಬೇಕು. RSS, fascism, ಮನುವಾದ, ಹಿಂದುತ್ವ ಇದಲ್ಲದಂತ ಒಂದು ಇಂಡಿಯಾವನ್ನ ಕಟ್ಟಬೇಕು ಅನ್ನುವಂತ ಬಯಸುವ ನಾವು ಯಾವುದಾದರೂ ವರ್ಷಕ್ಕೊಮ್ಮೆ ಕರೆದಂತಹ ಒಂದು ಕಾರ್ಯಕ್ರಮದಲ್ಲಿ ಇದನ್ನ ಕೂಡಿ ಭಾಷಣಗಳಿಗೆ ಕಿವಿಯಾಗುತ್ತಿದ್ದೇವೆ ಹೊರತು ಇದನ್ನ ಶಕ್ತವಾಗಿ ಪ್ರತಿರೋಧಿಸುವುದರಲ್ಲಿ, ಶಕ್ತವಾಗಿ ವಿರೋಧಿಸುವುದರಲ್ಲಿ ನಾವು ವಿಫಲರಾಗಿದ್ದೇವೆ. ದೇಶದಲ್ಲಿ ಒಂದು ಈ ಸರ್ಕಾರದ ವಿರುದ್ಧವಾದಂತಹ ಪಕ್ಷಗಳಿದೆ, ವಿರೋಧ ಪಕ್ಷಗಳು. ವಿರೋಧ ಪಕ್ಷಗಳು ಕೂಡ ಇದರಲ್ಲಿ ಸಂಪೂರ್ಣವಾಗಿ ವೈಫಲ್ಯವನ್ನು ಕಂಡಿದೆ. ರಾಹುಲ್ ಗಾಂಧಿ ಅನ್ನುವಂತಹ ಒಬ್ಬ ಕಾಂಗ್ರೆಸ್ನ ನಾಯಕರುಗಳು RSS ವಿರುದ್ಧ ನಿರಂತರವಾಗಿ ಮಾತನಾಡುವಾಗಲೂ ಕೂಡ ಆ ಪಕ್ಷ, ಅದರಲ್ಲಿರುವಂತಹ ಹೆಚ್ಚಿನ ನಾಯಕರುಗಳು ಆ ನಿಲುವಿನಲ್ಲಿ ಬದ್ಧತೆಯನ್ನು ತೋರಿಸ್ತಾ ಇಲ್ಲ. ಈ ಬದ್ಧತೆಯನ್ನು ಅವರು ತೋರಿಸಿದ್ದಿದ್ರೆ, ಕಳೆದ 70 ವರ್ಷಗಳಲ್ಲಿ ಅಧಿಕಾರವನ್ನು ಅನುಭವಿಸುವಂತಹ ಸಂದರ್ಭದಲ್ಲಿ ಈ ಬದ್ಧತೆಯನ್ನು ಅವರು ಮುಂದುವರಿಸಿದ್ದಿದ್ರೆ, ಇವತ್ತು RSS ಈ ದೇಶದಲ್ಲಿ ಕುರ್ಚಿಯನ್ನು ಹಿಡಿತಾ ಇರಲಿಲ್ಲ.
ಈ ದೇಶ, ಈ ದೇಶದಲ್ಲಿರುವಂತಹ ಸಂವಿಧಾನ, ಇಲ್ಲಿರುವಂತಹ ಡೆಮೋಕ್ರಸಿ, ಸೆಕ್ಯುಲರಿಸಂ ಇದು ಒಡೆದು ಬಿದ್ದದ್ರಲ್ಲಿ, ಇದನ್ನು ಒಡೆದು ಬೀಳಿಸುವಂತಹ RSS ನ ಪ್ರಯತ್ನದಲ್ಲಿ ಕೇವಲ RSS ಮಾತ್ರವಲ್ಲ, ಈವರೆಗೆ ಅಧಿಕಾರವನ್ನು ನಡೆಸಿದಂತಹ ಎಲ್ಲಾ ಸರ್ಕಾರಗಳ ಪಾಲು ಇದೆ ಅನ್ನೋದನ್ನ ನಾವು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಇನ್ನೂ ಕೂಡ ಇದನ್ನ ಅರ್ಥ ಮಾಡಿಕೊಂಡು ನಾವು ಒಟ್ಟಾಗಿ ಹೋಗದೇ ಇದ್ರೆ ಭಯಾನಕವಾದಂತಹ ದಿನಗಳಿಗೆ ಇಂಡಿಯಾ ಹೋಗ್ಬೋದು. ಅದನ್ನ ಎದುರಿಸಬೇಕಾದ್ರೆ ನಾವು ವೇದಿಕೆಗಳಲ್ಲಿ ಒಂದಾಗ್ತಾ ಇದ್ದೇವೆ, ನಾವು ಚುನಾವಣೆಗಳಲ್ಲಿ ಒಂದಾಗುವುದಿಲ್ಲ, ನಾವು ಹೊರಗಡೆ ಒಂದಾಗ್ತಾ ಇಲ್ಲ, ನಾವು ಬೀದಿ ಹೋರಾಟಗಳಲ್ಲಿ ನಾವು ಒಂದಾಗ್ತಾ ಇಲ್ಲ. ಇದಾಗಿದೆ ಅವರಲ್ಲಿ ನಮ್ಮೊಂದಿಗಿರುವಂತಹ ವೀಕ್ನೆಸ್. ನಮ್ಮನ್ನ ಒಟ್ಟು ಮಾಡುವಂತಹ ಪ್ರಯತ್ನಗಳು ವರ್ಷಕ್ಕೆ ಒಮ್ಮೆ ಈಗ ನಡೆದಿದೆ ಅಂದ್ರೆ, ಬಹುಶಃ ಈ ರೀತಿಯ ಒಂದು ರೂಫ್, ಒನ್ ರೂಫ್ ಅಲ್ಲಿ ಆಂಟಿ ಫ್ಯಾಸಿಸ್ಟ್ ಮೂವ್ಮೆಂಟ್ ಬರಬೇಕು ಅನ್ನುವಂತ ಚಿಂತನೆಯನ್ನ ಏನು ಕಬೀರ್ ಸಾಹೇಬ್ರವರು ಹೇಳಿದ್ರು, ಇದು 100 ವರ್ಷಗಳ ನಂತರವಾದರೂ ಈ ದೇಶದಲ್ಲಿ ಆಗಿದೆ ಅಂತ ಹೇಳಿದ್ರೆ, ಇನ್ನೂ ಕೂಡ ನಾವು ಎಚ್ಚೆತ್ತುಕೊಳ್ಳದಿದ್ರೆ ತುಂಬಾ ತೊಂದರೆಯನ್ನು ನಾವು ಎದುರಿಸಬೇಕಾಗಿ ಬರಬಹುದು. ಈ ದೇಶದಲ್ಲಿ ಪ್ರಧಾನಿಯನ್ನು ವಿಮರ್ಶಿಸುವಂತಹ, ಈ ದೇಶದಲ್ಲಿ ಅಧಿಕಾರದ ಕುರ್ಚಿಯಲ್ಲಿದ್ದವರನ್ನ ವಿಮರ್ಶಿಸುವಂತಹ ಅವಕಾಶಗಳಿರಬೇಕು. ಆಗ ಡೆಮೋಕ್ರಸಿ ಜೀವಂತ ಇದೆ ಅಂತ ಅರ್ಥ. ಈ ದೇಶದಲ್ಲಿ ಹಿಂದುತ್ವವನ್ನ, RSS ಅನ್ನ ಅದರ ವಿರುದ್ಧವಾಗಿ ಟ್ವೀಟ್ ಮಾಡಿದ್ರೆ, ಅದರ ವಿರುದ್ಧವಾಗಿ ಬರೆದ್ರೆ, ಒಬ್ಬನ ಮೇಲೆ ಇಲ್ಲಿ ಕೇಸು ದಾಖಲಿಸ್ತದೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಜಾತ್ಯತೀತ ಸರ್ಕಾರಗಳು ಇರುವಾಗಲೂ ಕೇಸು ದಾಖಲಾಗುತ್ತದೆ ಅಂತ ಹೇಳಿದ್ರೆ, ಗಾಜಾಕ್ಕೆ ಬೆಂಬಲಿಸಿ ಪ್ರತಿಭಟನೆ ಮಾಡಿದಾಗ ಅಂತವರ ಮೇಲೆ ಕೇಸು ದಾಖಲಾಗ್ತದೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ, ಡೆಮೋಕ್ರಸಿ, ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಜೀವಂತ ಇದೆ ಅನ್ನೋದನ್ನು ಕುರಿತು ಕೂಡ ಪರಾಮರ್ಶೆ ಮಾಡಬೇಕಾಗಿದೆ. ನನ್ನಂತ ಯುವಕರಿಲ್ಲಿದ್ದೀರಿ, ಯುವಕರು ಯುವಕರದೇ ಆದಂತಹ ಲೋಕದಲ್ಲಿ ಮುಳುಗಿ ಹೋಗಿದ್ದೀರಿ. ಅವರು ಯುವಕರನ್ನ ಫ್ಯಾಸಿಸಂನ ದಾರದಲ್ಲಿ ತೆಗೆದುಕೊಂಡು ಬರ್ತಾ ಇದ್ದಾರೆ. ಜನರನ್ನು ದ್ವೇಷಿಸುವಂತಹ, ಮನುಷ್ಯರನ್ನು ದ್ವೇಷಿಸುವಂತಹ, ಸಮಾಜವನ್ನು ಒಡೆಯುವಂತಹ ಕೃತ್ಯಗಳಿಗೆ ಬಹಳ ಅಂದವಾಗಿ ಅವರ ಆ ಯುವಕರನ್ನ ಕೈ ಹಿಡಿದು ತರ್ತಾ ಇದ್ದಾರೆ. ನಾವೆಲ್ಲಿ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಅದೇ ವಯಸ್ಸಿನ ಯುವಕರನ್ನ, ಇವರನ್ನ ವಿರೋಧಿಸುವಂತಹ ಫ್ಯಾಸಿಸ್ಟ್ ವಿರೋಧಿ ಮನಸ್ಥಿತಿಯ ಕಡೆಗೆ ತೆಗೆದುಕೊಂಡು ಬರುವಲ್ಲಿ ವಿಫಲರಾಗಿದ್ದೇವೆ. ನಾನು ನನ್ನ ಭಾಷಣದಲ್ಲಿ ಹೆಗ್ಡೆ ಅವರ ವಿರುದ್ಧವಾದಂತಹ ವಿಚಾರಧಾರೆಗಳನ್ನ ಕಟ್ಟಿ ಹಾಕುವಂತ ನಿರಂತರವಾದಂತಹ ಶ್ರಮವನ್ನು ಅವರು ಮಾಡಿದರು. ಅಧಿಕಾರ ಸಿಗುವ ಮುಂಚೆ ಅವರು ಕೊಲೆಗಳ ಮೂಲಕ, ರಕ್ತಗಳನ್ನು ಹೀರುವ ಮೂಲಕ, ಹತ್ಯಾಕಾಂಡಗಳ ಮೂಲಕ, ಗುಂಡಿಟ್ಟು ಕೊಲೆ ಮಾಡುವ ಮೂಲಕ ಅವರದನ್ನ ಮಾಡಿದ್ರು. ಅಧಿಕಾರದ ಕುರ್ಚಿಯನ್ನ 2014ರಲ್ಲಿ ಹಿಡಿದ ನಂತರ ಈ ದೇಶದಲ್ಲಿ UAPA ಅಂತ ಕಾನೂನುಗಳ ಮೂಲಕ, ಕರಾಳವಾದಂತಹ ಕಾನೂನುಗಳ ಮೂಲಕ, ಕೇಸುಗಳನ್ನು ಹಾಕುವ ಮೂಲಕ, ಜೈಲುಗಳಲ್ಲಿ ಬಂದಿಯಾಗಿಸುವ ಮೂಲಕ, ನಿಷೇಧಗಳನ್ನು ಹೇರುವ ಮೂಲಕ ಅವರದನ್ನು ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಆದರೆ ವಿರೋಧದಲ್ಲಿರುವಂತಹ ನಾವು ಇದನ್ನ ವಿರೋಧಿಸಬೇಕು. RSS, fascism, ಮನುವಾದ, ಹಿಂದುತ್ವ ಇದಲ್ಲದಂತಹ ಒಂದು ಇಂಡಿಯಾವನ್ನ ಕಟ್ಟಬೇಕು ಅನ್ನುವಂತ ಬಯಸುವ ನಾವು ಯಾರಾದರೂ ಯಾವುದಾದರೂ ವರ್ಷಕ್ಕೊಮ್ಮೆ ಕರೆದಂತಹ ಒಂದು ಕಾರ್ಯಕ್ರಮದಲ್ಲಿ ಇದನ್ನ ಕೂಡಿ ಭಾಷಣಗಳಿಗೆ ಕಿವಿಯಾಗುತ್ತಿದ್ದೇವೆ ಹೊರತು ಇದನ್ನ ಶಕ್ತವಾಗಿ ಪ್ರತಿರೋಧಿಸುವುದರಲ್ಲಿ, ಶಕ್ತವಾಗಿ ವಿರೋಧಿಸುವುದರಲ್ಲಿ ನಾವು ವಿಫಲವಾಗಿದ್ದೇವೆ. ದೇಶದಲ್ಲಿ ಒಂದು ಈ ಸರ್ಕಾರದ ವಿರುದ್ಧವಾದಂತಹ ಪಕ್ಷಗಳಿದೆ, ವಿರೋಧ ಪಕ್ಷಗಳು. ವಿರೋಧ ಪಕ್ಷಗಳು ಕೂಡ ಇದರಲ್ಲಿ ಸಂಪೂರ್ಣವಾಗಿ ವೈಫಲ್ಯವನ್ನು ಕಂಡಿದೆ. ರಾಹುಲ್ ಗಾಂಧಿ ಅನ್ನುವಂಥ ಒಬ್ಬ ಕಾಂಗ್ರೆಸ್ನ ನಾಯಕರುಗಳು RSS ವಿರುದ್ಧ ನಿರಂತರವಾಗಿ ಮಾತನಾಡುವಾಗಲೂ ಕೂಡ ಆ ಪಕ್ಷ, ಅದರಲ್ಲಿರುವಂತಹ ಹೆಚ್ಚಿನ ನಾಯಕರುಗಳು ಆ ನಿಲುವಿನಲ್ಲಿ ಬದ್ಧತೆಯನ್ನು ತೋರಿಸ್ತಾ ಇಲ್ಲ. ಈ ಬದ್ಧತೆಯನ್ನು ಅವರು ತೋರಿಸಿದ್ದಿದ್ರೆ ಕಳೆದ 70 ವರ್ಷಗಳಲ್ಲಿ ಅಧಿಕಾರವನ್ನು ಅನುಭವಿಸುವಂತಹ ಸಂದರ್ಭದಲ್ಲಿ ಈ ಬದ್ಧತೆಯನ್ನು ಅವರು ಮುಂದುವರಿಸಿದ್ದಿದ್ರೆ ಇವತ್ತು RSS ಈ ದೇಶದಲ್ಲಿ ಕುರ್ಚಿಯನ್ನು ಹಿಡಿತಾ ಇರಲಿಲ್ಲ. ಈ ದೇಶ, ಈ ದೇಶದಲ್ಲಿರುವಂತಹ ಸಂವಿಧಾನ, ಇಲ್ಲಿರುವಂತಹ ಡೆಮೋಕ್ರಸಿ, ಸೆಕ್ಯುಲರಿಸಂ ಇದು ಒಡೆದು ಬಿದ್ದದ್ರಲ್ಲಿ, ಇದನ್ನು ಒಡೆದು ಬೀಳಿಸುವಂತಹ RSS ನ ಪ್ರಯತ್ನದಲ್ಲಿ ಕೇವಲ RSS ಮಾತ್ರವಲ್ಲ, ಈವರೆಗೆ ಅಧಿಕಾರವನ್ನು ನಡೆಸಿದಂತಹ ಎಲ್ಲಾ ಸರ್ಕಾರಗಳ ಪಾಲು ಇದೆ ಅನ್ನೋದನ್ನ ನಾವು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಇನ್ನೂ ಕೂಡ ಇದನ್ನ ಅರ್ಥ ಮಾಡಿಕೊಂಡು ನಾವು ಒಟ್ಟಾಗಿ ಹೋಗದೇ ಇದ್ರೆ ಭಯಾನಕವಾದಂತಹ ದಿನಗಳಿಗೆ ಇಂಡಿಯಾ ಹೋಗ್ಬೋದು. ಅದನ್ನ ಎದುರಿಸಬೇಕಾದ್ರೆ ನಾವು ವೇದಿಕೆಗಳಲ್ಲಿ ಒಂದಾಗ್ತಾ ಇದ್ದೇವೆ, ನಾವು ಚುನಾವಣೆಗಳಲ್ಲಿ ಒಂದಾಗುದಿಲ್ಲ, ನಾವು ಹೊರಗಡೆ ಒಂದಾಗ್ತಾ ಇಲ್ಲ, ನಾವು ಬೀದಿ ಹೋರಾಟಗಳಲ್ಲಿ ನಾವು ಒಂದಾಗ್ತಾ ಇಲ್ಲ. ಇದಾಗಿದೆ ಅವರಲ್ಲಿ ನಮ್ಮೊಂದಿಗಿರುವಂತಹ ವೀಕ್ನೆಸ್. ನಮ್ಮನ್ನ ಒಟ್ಟು ಮಾಡುವಂತಹ ಪ್ರಯತ್ನಗಳು ವರ್ಷಕ್ಕೆ ಒಮ್ಮೆ ಈಗ ನಡೆದಿದೆ ಅಂದ್ರೆ ಬಹುಶಃ ಈ ರೀತಿಯ ಒಂದು ರೂಫ್, ಒನ್ ರೂಫ್ ಅಲ್ಲಿ ಆಂಟಿ ಫ್ಯಾಸಿಸ್ಟ್ ಮೂವ್ಮೆಂಟ್ ಬರಬೇಕು ಅನ್ನುವಂತ ಚಿಂತನೆಯನ್ನ ಏನು ಕಬೀರ್ ಸಾಹೇಬ್ರವರು ಹೇಳಿದ್ರು, ಇದು 100 ವರ್ಷಗಳ ನಂತರವಾದರೂ ಈ ದೇಶದಲ್ಲಿ ಆಗಿದೆ ಅಂತ ಹೇಳಿದ್ರೆ ಇನ್ನೂ ಕೂಡ ನಾವು ಎಚ್ಚೆತ್ತುಕೊಳ್ಳದಿದ್ರೆ ತುಂಬಾ ತೊಂದರೆಯನ್ನು ನಾವು ಎದುರಿಸಬೇಕಾಗಿ ಬರಬಹುದು.
ಈ ದೇಶದಲ್ಲಿ ಪ್ರಧಾನಿಯನ್ನು ವಿಮರ್ಶಿಸುವಂತಹ, ಈ ದೇಶದಲ್ಲಿ ಅಧಿಕಾರದ ಕುರ್ಚಿಯಲ್ಲಿದ್ದವರನ್ನ ವಿಮರ್ಶಿಸುವಂತಹ ಅವಕಾಶಗಳಿರಬೇಕು. ಆಗ ಡೆಮೋಕ್ರಸಿ ಜೀವಂತ ಇದೆ ಅಂತ ಅರ್ಥ. ಈ ದೇಶದಲ್ಲಿ ಹಿಂದುತ್ವವನ್ನ, RSS ಅನ್ನ ಅದರ ವಿರುದ್ಧವಾಗಿ ಟ್ವೀಟ್ ಮಾಡಿದ್ರೆ, ಅದರ ವಿರುದ್ಧವಾಗಿ ಬರೆದ್ರೆ ಒಬ್ಬನ ಮೇಲೆ ಇಲ್ಲಿ ಕೇಸು ದಾಖಲಿಸ್ತದೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಜಾತ್ಯತೀತ ಸರ್ಕಾರಗಳು ಇರುವಾಗಲೂ ಕೇಸು ದಾಖಲಾಗುತ್ತದೆ ಅಂತ ಹೇಳಿದ್ರೆ, ಗಾಜಾಕ್ಕೆ ಬೆಂಬಲಿಸಿ ಪ್ರತಿಭಟನೆ ಮಾಡಿದಾಗ ಅಂತವರ ಮೇಲೆ ಕೇಸು ದಾಖಲಾಗ್ತದೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ, ಡೆಮಾಕ್ರಸಿ, ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಜೀವಂತ ಇದೆ ಅನ್ನೋದನ್ನು ಕುರಿತು ಕೂಡ ಪರಾಮರ್ಶೆ ಮಾಡಬೇಕಾಗಿದೆ. ನನ್ನಂತ ಯುವಕರಿಲ್ಲಿದ್ದೀರಿ. ಯುವಕರು ಯುವಕರದೇ ಆದಂತಹ ಲೋಕದಲ್ಲಿ ಮುಳುಗಿ ಹೋಗಿದ್ದೀರಿ. ಅವರು ಯುವಕರನ್ನ ಫ್ಯಾಸಿಸಂನ ದಾರದಲ್ಲಿ ತೆಗೆದುಕೊಂಡು ಬರ್ತಾ ಇದ್ದಾರೆ. ಜನರನ್ನು ದ್ವೇಷಿಸುವಂತಹ, ಮನುಷ್ಯರನ್ನು ದ್ವೇಷಿಸುವಂತಹ, ಸಮಾಜವನ್ನು ಒಡೆಯುವಂತಹ ಕೃತ್ಯಗಳಿಗೆ ಬಹಳ ಅಂದವಾಗಿ ಅವರ ಆ ಯುವಕರನ್ನ ಕೈ ಹಿಡಿದು ತರ್ತಾ ಇದ್ದಾರೆ. ನಾವೆಲ್ಲ ಏನಂತ ಇದ್ದೀವಿ ಅಂತ ಹೇಳಿದ್ರೆ, ಅದೇ ವಯಸ್ಸಿನ ಯುವಕರನ್ನ ಇವರನ್ನ ವಿರೋಧಿಸುವಂತಹ ಫ್ಯಾಸಿಸ್ಟ್ ವಿರೋಧಿ ಮನಸ್ಥಿತಿಯ ಕಡೆಗೆ ತೆಗೆದುಕೊಂಡು ಬರುವಲ್ಲಿ ವಿಫಲರಾಗಿದ್ದೇವೆ. ನಾನು ನನ್ನ ಭಾಷಣದಲ್ಲಿ ಹೆಡ್ಗೇವಾರ್, 1925, ಗೋಳ್ವಲ್ಕರ್ನ ವಿಚಾರ ಹೆಸರುಗಳನ್ನು ಯಾಕೆ ಎತ್ತಿದೆ ಅಂತ ಹೇಳಿದ್ರೆ, ಈ ತಲೆಮಾರಿಗೆ ಪರಿಚಯ ಆಗಬೇಕಾದಂತಹ ವಿಚಾರಗಳಿವೆ, ಈ ತಲೆಮಾರುಗಳಿಗೆ ಅರ್ಥವಾಗಬೇಕಾದಂತಹ ವಿಚಾರಗಳಿವೆ. ಈ ದೇಶ ಖಂಡಿತವಾಗಿಯೂ ಕೂಡ ಬದಲಾಗಬೇಕು. ಒಂದು ದೇಶದ ಲಾಲ್ ಕಿಲಾದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಮಾಡುವಾಗ ನಾವು, ನೀವು, ನಮ್ಮ ಪೂರ್ವಜರು ರಕ್ತವನ್ನ, ಜೀವವನ್ನು ನೀಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತಹ ದಿನವನ್ನು ಆಚರಿಸುವಾಗ, ಈ ದೇಶದ ಪ್ರಧಾನಿ ಲಾಲ್ ಕಿಲಾದಲ್ಲಿ ನಿಂತು, ಕೆಂಪು ಕೋಟೆಯ ಮೇಲೆ ನಿಂತು, ಈ ದೇಶದ ನಿರ್ಮಾಣದಲ್ಲಿ RSS ನ ಅತಿ ದೊಡ್ಡ ಪಾತ್ರವಿದೆ ಅಂತೇಳಿ ಯಾವುದೇ ಮುಜುಗರ ಇಲ್ಲದಂತೆ ಹೇಳ್ತಾರೆ ಅಂತ ಹೇಳಿದ್ರೆ, ಖಂಡಿತವಾಗಿಯೂ ಭಾರತ ಭಾರತವಾಗಿ ಉಳಿತಾ ಇಲ್ಲ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಆಂಟಿ ಫ್ಯಾಸಿಸ್ಟ್ ಮೂವ್ಮೆಂಟ್ ಅನ್ನುವಂತಹದ್ದು ಎಲ್ಲಾ ರೀತಿಯಾದಂತಹ ಬದ್ಧತೆಗಳೊಂದಿಗೆ, ಐಡಿಯಾಲಜಿಕಲ್ ಆದಂತಹ ಸೆಟಪ್ನೊಂದಿಗೆ ತಯಾರಾದ್ರೆ RSS ಅನ್ನು ಸೋಲಿಸಬಹುದು.
RSS ನ ಆಳ ಮತ್ತು ಅಗಲ ಅನ್ನುವಂತಹ ಪುಸ್ತಕವನ್ನು ನೀವು ಓದಿದ್ರೆ ಗೊತ್ತಾಗ್ತದೆ. RSS ನನ್ನ ನಿರ್ಮೂಲನೆ ಮಾಡುವುದು ಅಥವಾ RSS ನ ಈ ಹಿಂದುತ್ವ ಚಿಂತನೆಯ, ಈ ದೇಶವನ್ನು ಒಡೆಯುವಂತಹ, ಸಂವಿಧಾನ ಪ್ರಜಾಪ್ರಭುತ್ವ ಇಲ್ಲದಂತಹ ಅವರ ಪರಿಕಲ್ಪನೆಯನ್ನ ಇಲ್ಲದಾಗಿಸುವುದು, ಅದು ಅಷ್ಟು ಈಸಿಯಾದಂತಹ ಮಾತಲ್ಲ. ಬ್ಯೂರೋಕ್ರಸಿ ಎಲ್ಲವೂ ಕೂಡ, ಇಡೀ ವ್ಯವಸ್ಥೆ ಅವರಲ್ಲಿದೆ. ನನ್ನೊಂದಿಗೆ ಕಳೆದ 4 ದಿನಗಳ ಹಿಂದೆ, 4-5 ದಿನಗಳ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ಗ್ರಾಮಾಂತರದ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗಳು 4 ಗಂಟೆ ನನ್ನನ್ನು ತನಿಖೆಗೊಳಪಡಿಸಿದರು. ಆ ತನಿಖೆಯಲ್ಲಿ ಪೊಲೀಸ್ ಆಫೀಸರ್ ಈ ದೇಶದ ಸಂವಿಧಾನದ ಹೆಸರಿನಲ್ಲಿ ಪ್ರತಿಜ್ಞೆ ಮಾಡಿ ಉದ್ಯೋಗಕ್ಕೆ ಹತ್ತಿದ್ದ ಒಬ್ಬ ಪೊಲೀಸ್ ಆಫೀಸರ್ ನನ್ನನ್ನು ತನಿಖೆ ಮಾಡಿದಂತಹ ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳನ್ನು ಕೇಳಿ ಪ್ರತಿಯೊಂದು ಪ್ರಶ್ನೆಗಳಿಗೂ ಕೂಡ ಉತ್ತರ ಹೇಳ್ತಾ ಬಂದು ನಾನು ಕಡೆಗೆ ಆ ಪೊಲೀಸ್ ಅಧಿಕಾರಿಯಲ್ಲಿ ಕೇಳಿದೆ, ಈ ಪ್ರಶ್ನಾ ಪತ್ರಿಕೆಯನ್ನು ತಯಾರು ಮಾಡಿದಂತಹ ಅಧಿಕಾರಿ ಯಾರು? ಒಂದು ವೇಳೆ ಇಂತಹ ಪ್ರಶ್ನೆಗಳು ಪೊಲೀಸ್ ಠಾಣೆಯ ಅಧಿಕಾರಿ ಕೇಳುವಂತಹ ಪತ್ರಿಕೆಯಲ್ಲಿ ಇಂತಹ ಪ್ರಶ್ನೆಗಳಿದೆ ಅಂತ ಹೇಳಿದ್ರೆ, ಇಲ್ಲಿನ ವ್ಯವಸ್ಥೆ ತುಂಬಾ ಕೆಟ್ಟು ಹೋಗಿದೆ ಅನ್ನೋದಕ್ಕೆ ಉದಾಹರಣೆ. ಅಷ್ಟಕ್ಕೂ ಕೂಡ ಭಯಾನಕವಾದಂತಹ ಪ್ರಶ್ನೆಗಳನ್ನು ಕಾಣಲಿಕ್ಕೆ ಸಾಧ್ಯವಾಯಿತು. ನಾನು ಅದನ್ನ RTI ಮೂಲಕ ನಾನು ಅದರ ಮಾಹಿತಿಯನ್ನು ಕೇಳಿದ್ರೆ, ಆ ಪ್ರಶ್ನೆ ಪತ್ರಿಕೆಯನ್ನು ಕೊಡಬೇಕು ನನಗೆ ಅಂತ. ಮಾನವ ಹಕ್ಕು ಹೋರಾಟಗಾರ, ಮಾನವ ಹಕ್ಕು ಮತ್ತು ಕೋರ್ಟಿಗೆ ಅದರ ವಿಚಾರವಾಗಿ ಕೇಸು ದಾಖಲಿಸಬೇಕನ್ನುವಂತ ಇಚ್ಛೆಯಿಂದ ನಾನು ಕೇಳಿದ್ದೇನೆ. ಅದರಲ್ಲಿ ಕೇಳಿದಂತಹ ಪ್ರಶ್ನೆ ಹೇಗಿತ್ತು ಅಂತ ಹೇಳಿದ್ರೆ, ಮುತಾಲಿಕ್ನಂತವರು, ಪ್ರಭಾಕರ್ ಭಟ್ನಂತವರು ವೇದಿಕೆಯಲ್ಲಿ ನಿಂತು ಮಾಡುವಂತಹ ಭಾಷಣಗಳ ಕಂಟೆಂಟ್ಗಳೇನಿದೆ, ಅದು ಪೊಲೀಸ್ ಅಧಿಕಾರಿಯ ಪ್ರಶ್ನೆ ಪತ್ರಿಕೆಯಲ್ಲಿತ್ತು. ಈ ರೀತಿಯಾದಂತಹ ಒಂದು ಬೆಳವಣಿಗೆ ಇಂಡಿಯಾದ ದೇಶದ ವಿವಿಧ ಭಾಗದಲ್ಲಿ ನಡೆದಂತಹ ಸ್ಫೋಟಗಳಲ್ಲಿ ಭಾಗಿಯಾದಂತಹ ವ್ಯಕ್ತಿಗಳು ಕೆಲವೇ ಕ್ಷಣಗಳಲ್ಲಿ ಖುಲಾಸೆಗೊಂಡು, ಅದರಲ್ಲಿದ್ದಂತಹ ಕರ್ನಲ್ ಪುರೋಹಿತ್ ಅನ್ನುವಂತಹ ಒಬ್ಬ ಇಂಡಿಯಾದ ಸೈನ್ಯದಲ್ಲಿದ್ದಂತಹ ವ್ಯಕ್ತಿಯನ್ನ ಮತ್ತೆ ಸೈನ್ಯಕ್ಕೆ ತೆಗೆದುಕೊಳ್ಳುವಂತಹ ಚಿಂತನೆಗಳು ಈ ದೇಶದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ, ಈ ದೇಶದ ವ್ಯವಸ್ಥೆಯನ್ನ ಎಷ್ಟು ಆಳವಾಗಿ RSS ಊರಿಕೊಂಡಿದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇದನ್ನಾಗಿ ನಾವು ಬದಲಾಯಿಸಬೇಕಾದಂತಹದ್ದು. ಮಾಧ್ಯಮಗಳು, ಒಂದು ವಿಚಾರಧಾರೆಗಳು. ಈ ಕರ್ನಾಟಕದಲ್ಲಿ ಎರಡು ಘಟನೆ ನಡೆಯಿತು. ಒಂದು, ಮದ್ದೂರಿನ ಗಣೇಶೋತ್ಸವದಲ್ಲಿ ಗಣೇಶನ ಮೆರವಣಿಗೆ ಹೋಗುವಾಗ ಯಾರೋ ಕಲ್ಲು ತೂರಾಟ ಮಾಡಿದ್ರು. ರಾಯಚೂರಿನ ಗಣೇಶೋತ್ಸವದಲ್ಲಿ ಗಣೇಶನ ಮೆರವಣಿಗೆ ಹೋಗುವಾಗ ಅಲ್ಲಿಯೂ ಕೂಡ ಕಲ್ಲು ತೂರಾಟ ಮಾಡಿದ್ರು.
ವ್ಯತ್ಯಾಸ ಏನಂತ ಹೇಳಿದ್ರೆ, ರಾಯಚೂರಿನ ಪೊಲೀಸರು ನೈಜ ಅಪರಾಧಿಗಳನ್ನ, ಬಜರಂಗ ದಳದ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿದ್ರು. ರಾಯಚೂರಿನಲ್ಲಿ ಏನೂ ಇಲ್ಲ, ಗಲಭೆ ಇಲ್ಲ, ವಿಜಯೇಂದ್ರ ಬರಲಿಲ್ಲ, ಯತ್ನಾಳ್ ಬರಲಿಲ್ಲ, ಪ್ರತಾಪ್ ಸಿಂಹ ಬರಲಿಲ್ಲ, ಯಾರೂ ಬರಲಿಲ್ಲ. ಮದ್ದೂರಿನಲ್ಲಿ ನಡೆದಂತಹ ಘಟನೆಯಲ್ಲಿ ಕಲ್ಲು ಬಿಸಾಡಿದ್ದು ಯಾರು ಮತ್ತು ಮಸೀದಿಯ ಕಡೆಯಿಂದ ಬಂದಿದೆ ಅನ್ನೋದಕ್ಕೆ ಯಾವುದೇ ಪುರಾವೆ ಇಲ್ಲ ಅಂತೇಳಿ ಮಂಡ್ಯದ SP ಅವರು ಹೇಳಿದ ಮೇಲೂ ಕೂಡ ಮುಸಲ್ಮಾನರೇ ಕಲ್ಲು ಎಸೆದಿತ್ತು ಅನ್ನುವಂತಹ ಒಂದು ರೀತಿಯಲ್ಲಿ ಪ್ರಚಾರ ಮಾಡಲಾಯಿತು. ಆ ನಂತರ ನಡೆದಂತಹ ಮದ್ದೂರಿನ ಘಟನೆಯನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಇದಾಗಿದೆ ಭಯಾನಕ ಇಂಡಿಯಾ. ಅಲ್ಲಿ ದೊಡ್ಡ ಗಲಭೆಗೆ, ಹಿಂಸೆಗೆ ಪ್ರಚೋದನೆ ನೀಡುವಂತಹ ಕೆಲಸಗಳು ನಡೆಯಿತು. ಗಲಭೆಯ ವಾತಾವರಣ ಸೃಷ್ಟಿಯಾಯಿತು. ದಿನಕ್ಕೊಮ್ಮೆ ಬಿಜೆಪಿಯ, ಸಂಘ ಪರಿವಾರದ, RSS ನಾಯಕರೊಬ್ಬರೊಂದು ದ್ವೇಷದ ಭಾಷಣವನ್ನು ಬಿಗಿತು. ಅಲ್ಲಿ ಇಲ್ಲದ ಇಲ್ಲಿ ಇರುವ ವ್ಯತ್ಯಾಸವನ್ನು ನಾವು ಮನಗಾಣಬೇಕು. ಇದಾಗಿದೆ RSS. ಸಾಗರದಲ್ಲಿ ಗಣೇಶನ ಮೆರವಣಿಗೆ ಹೋಗುವಾಗ ಒಂದು ಟೆರಸ್ನ ಮೇಲೆ ಆಡ್ತಾ ಇದ್ದಂತಹ 3 ವರ್ಷದ ಮತ್ತು 5 ವರ್ಷದ ಮಕ್ಕಳು, ಚಿಕ್ಕ ಪುಟ್ಟ ಮಕ್ಕಳು. ಅದರಲ್ಲಿ ಒಂದು ಮಗು ಉಪ್ಪು ನೀರನ್ನು ಉಗುಳಿತು ಟೆರೆಸ್ನ ಮೇಲೆಯಿಂದ ಗಣೇಶ ಬರುವಾಗ. 5 ವರ್ಷದ ಮಗು. ಆ ಮಗುವನ್ನ, ಆ ವಿಚಾರ ಯಾರೋ ವಿಡಿಯೋ ಮಾಡಿದ್ರು, ಅದು ವೈರಲ್ ಆಯಿತು. ಅಲ್ಲಿ ಬೇರೆ ಒಂದು ವಾತಾವರಣ ಸೃಷ್ಟಿಯಾಯಿತು. ಅವರು ಅಲ್ಲಿ ಸೇರಿದಂತಹ ಜನ ಆಕ್ರೋಶಿತಗೊಂಡ್ರು. ಪೊಲೀಸ್ ಬಂದು ಆ ಮಗುವಿನ ತಾಯಿ ಮತ್ತು ಆ ಇಬ್ಬರು ಮಕ್ಕಳನ್ನ ಪೊಲೀಸ್ ಠಾಣೆಗೆ ತೆಗೆದುಕೊಂಡು ಬಂದರು. ಇಲ್ಲಿ ಭಯಾನಕವಾದಂತಹ ವಿಚಾರ ಏನಂತ ಹೇಳಿದ್ರೆ, ಆ 5 ವರ್ಷದ ಮಗುವನ್ನ ರಾತ್ರಿಯಿಂದ ಮರು ದಿವಸ 6 ಗಂಟೆವರೆಗೆ ಠಾಣೆಯಲ್ಲಿಟ್ಟಂತಹ ಪೊಲೀಸ್ ವ್ಯವಸ್ಥೆಯ ಮನಸ್ಥಿತಿಯಾಗಿದೆ. ನಾನಲ್ಲಿ DSP ಅವರಿಗೆ ಕಾಲ್ ಮಾಡಿದೆ, ಕರೆಯಲ್ಲಿ ಮಾತಾಡಿದೆ, ಏನ್ ಮಾಡ್ತಾ ಇದ್ದೀರಾ ಸರ್? ಒಂದು 5 ವರ್ಷದ ಮಗು ಬೇಕಂತಾನೆ ಉಬ್ಬಿದ್ದು ಅಂದ್ಕೊಳ್ಳಿ, ಉಗುಳಿದ್ದು ಬೇಕಂತ ಅಂದ್ಕೊಳ್ಳಿ, ಆ ಮಗುವನ್ನು ನೀವು ಠಾಣೆಯಲ್ಲಿಡುವುದು ಎಷ್ಟು ಸರಿ? ಯಾವ ಕಾರಣಕ್ಕಾಗಿ ನೀವು ಇಟ್ಟಿದ್ದೀರಿ ಅಂತ ಹೇಳಿದಾಗ ಅಲ್ಲಿ ಉತ್ತರ ಇಲ್ಲ. ಅಲ್ಲಿ ರಾತ್ರಿಯಿಂದ ಬೆಳಿಗ್ಗೆವರೆಗೆ ಅಲ್ಲಿದ್ದಂತಹ ಜನತೆ ಮಾತಾಡಿದ್ದಾರೆ. ಕೇವಲ ಮುಸಲ್ಮಾನರಲ್ಲ, ನಾನ್ ಮುಸ್ಲಿಂ ಕೂಡ ಬಂದು ಅಲ್ಲಿ ಮಾತಾಡಿದ್ದಾರೆ, ಬಿಡಿ ಅಂತ ಹೇಳಿ. ಬಿಡ್ಲಿಲ್ಲ. ಸಂಘ ಪರಿವಾರಕ್ಕೆ ಭಯಗೊಂಡು ಬಿಡ್ಲಿಲ್ಲ. ಮರುದಿವಸ ಅಲ್ಲಿ ಬೇರೆ ಒಂದು ವಾತಾವರಣ ಸೃಷ್ಟಿಯಾದಾಗ ಅಲ್ಲಿಯ ಕೆಲವು ನಾಯಕರನ್ನು ಸಂಪರ್ಕಿಸಿ ಠಾಣೆಗೆ ಕಳಿಸಿ ಡಿವೈಎಸ್ಪಿಯೊಂದಿಗೆ ಮಾತುಕತೆ ಮಾಡಿದ ಮೇಲೆ ಅಲ್ಲಿ ಒಬ್ಬ ಯುವಕ ಎದ್ದು ನಿಂತು ಕೇಳಿದ, ನೀವು ಬಿಡ್ತೀರಾ ಅಲ್ಲ ಮುತ್ತಿಗೆ ಹಾಕ್ಬೇಕಂತ. ಆ ನಂತರ ಆ 5 ವರ್ಷದ ಮಗುವನ್ನು ಬಿಟ್ಟುಕೊಡಲಾಯಿತು.
ವ್ಯವಸ್ಥೆ RSS ಅನ್ನ ಇಷ್ಟು ಭಯಗೊಳ್ಳುವಂತ ಈ ಸಂದರ್ಭದಲ್ಲಿ ನಾವು RSS, RSS ನ ಚಿಂತನೆ ಮತ್ತು ಹಾಗೂ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಬಗ್ಗೆ ಚರ್ಚೆ ಮಾತ್ರ ಮಾಡ್ತಾ ಇದ್ದೇವೆ. ನಾವು ಇದನ್ನ ಯಾವ ಮಟ್ಟದಲ್ಲಿ ವಿರೋಧಿಸುವ, ಇದನ್ನ ಇಲ್ಲದಾಗಿಸುವಂತಹ ಅಥವಾ ಸಂವಿಧಾನವನ್ನ ಎತ್ತಿ ಹಿಡಿಯಬೇಕಾದಂತಹ ಕೆಲಸವನ್ನ ಮಾಡಬೇಕು ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಬೇಕು. ನಾನು ಒಂದು ಕವಿತೆಯ ಮೂಲಕ, ನಾನು ಬರೆದಂತ ಒಂದು ಕವಿತೆಯ ಮೂಲಕ ನನ್ನ ಈ ಮಾತನ್ನು ನಾನು ಮುಗಿಸ್ತೀನಿ. ಭಾರತದಲ್ಲಿನ ಬೆಳಕು ನಾನು ಬರೆದಿದ್ದೆ. ನಮ್ಮ ಈಗಾಗಲೇ ಹಾಡಿದ್ರಲ್ಲ, ಅಂತವರನ್ನೆಲ್ಲ ಪ್ರೇರಿತಗೊಂಡು ಬರೆದಂತ ಒಂದು ನನ್ನ ಒಂದು ಬರಹ ಇದು. ಕೊರೋನಾದ ಶವಗಳ ರಾಶಿ, ATM ಮುಂದೆ ಕ್ಯೂ ನಿಂತ ಜನ, ರೈತರ ಟ್ರ್ಯಾಕ್ಟರ್ ದಾಟದಂತೆ ಹೊಡೆದ ಮೊಳೆ, CAA, NRC, NIA, ED, UAPA, JNU ಜಾಮಿಯಾಗಳ ಗೇಟುಗಳು, ಅವರ ಜಾಡಿಸಿದ ಆಜಾದಿ ಘೋಷಣೆಗಳು, ನಂತರ ರೂಪಿಸಿದ ಸುಳ್ಳು ಕೇಸುಗಳು, ಬ್ಯಾನುಗಳು, ಅನ್ಯಾಯದ ಬಂಧನಗಳು, ಉತ್ತರ ಇಂಡಿಯಾದ ಹಬ್ಬಗಳು, ದೇವರ ಹೆಸರಲ್ಲಿ ನಡೆಸುವ ಮೆರವಣಿಗೆಗಳು, ದನಗಳು, ದನದ ಮಾಂಸಗಳು ಹೊಡೆದು ಕೊಲ್ಲುವ ಗುಂಪುಗಳು, ದ್ವೇಷ ಹಚ್ಚುವ ಭಾಷಣಗಳು, ಕುರ್ಚಿಯ ಘನತೆಗೂ ನಿಲುಕದ ಅಸಹಿಷ್ಣುತೆಗಳು, ಧರ್ಮ ನೋಡಿ ಲೇಪನ ಹಚ್ಚುವ ಮಾಧ್ಯಮಗಳು, ಚುನಾವಣೆಗೆ ಅಸ್ತ್ರವಾದ ಪುಲ್ವಾಮಾ ದಾಳಿಗಳು, ಮನೆ ಕೆಡಹುವ ಬುಲ್ಡೋಸರ್ಗಳು, ಪುಸ್ತಕವ ಎದೆಗಪ್ಪಿ ಓಡಿದ ಮಗು, ಪೂಜಾ ಸ್ಥಳದ ಮಗ್ಗುಲಲ್ಲಿ ಆಸಿಫಾಲ ತೇಗಿದವರು, ದಿಗ್ಭ್ರಮೆಗೊಳಿಸಿದ ಹತ್ರಾಸ್ ಘಟನೆಗಳು, ಮಗ ನಜೀಬ್ನ ಹುಡುಕುವ ತಾಯಿ, ನ್ಯಾಯ ಹುಡುಕುವ ಬಿಲ್ಕಿಸ್ ಬಾನು, ಅನ್ಯಾಯದೊಂದಿಗೆ ವಿದಾಯ ಹೇಳಿದ ಝಕಿಯಾ ಜಫ್ರಿ, ಧ್ವನಿ ಎತ್ತಿದಕ್ಕಾಗಿ ಬೇಟೆಯಾಡಲ್ಪಟ್ಟ ಟೀಸ್ತಾ, ತುಳಿಯಲ್ಪಟ್ಟ ಪೂಜಾ ಸ್ಥಳಗಳ ಕಾಯಿದೆಗಳು, ಅಗೆಯಲ್ಪಡುತ್ತಿರುವ ಮಸೀದಿಗಳು, ಅನ್ಯಾಯಕ್ಕೆ ಬಾಗಿಲು ತೆರೆಯುತ್ತಿರುವ ವ್ಯವಸ್ಥೆಗಳು, ಮಾಯವಾಗುತ್ತಿರುವ ಸಂವಿಧಾನದ ಪುಟಗಳು, ಕೊಂದು ತೇಗಿ ಗೆದ್ದು ಬೀಗಿ ಕಪಿಮುಷ್ಟಿಯಲ್ಲಿ ಎಲ್ಲವ ಜಜ್ಜಿಸಿ ಮೇಯುವ ಅಧಿಕಾರದ ಕುರ್ಚಿಗಳು, ಅವರ ಸೋಲಿಗೆ ಕಾಯುವ ನಾವು ಮತ್ತು ನೀವುಗಳು. ಇದು ಭಾರತದ ಕೆಟ್ಟ ಕಾಲಕ್ಕೆ ಅವರು ನಿರ್ಮಿಸಿದ ಸಾಕ್ಷಿಗಳು. ನಮಗಿದು ಹೊಸ ಭಾರತ ಕಟ್ಟಲು ವಿಧಿ ನೀಡಿದ ಕಾರಣಗಳು. ಖಂಡಿತವಾಗಿಯೂ ಈ ಒಂದು ಭಾರತವನ್ನು ಕಟ್ಟಲು ನಾವೆಲ್ಲರೂ ಕೂಡ ತಯಾರಾಗೋಣ. ಹೊಸ ಇಂಡಿಯಾದ ಕನಸಿನೊಂದಿಗೆ ಈ ಭಾರತವನ್ನ ಫ್ಯಾಸಿಸ್ಟ್ ಮುಕ್ತವಾಗಿ, ಸಂವಿಧಾನಕ್ಕೆ ಬದ್ಧವಾಗಿ, ಅಂಬೇಡ್ಕರ್ ರವರು, ಟಿಪ್ಪು ಸುಲ್ತಾನ್ ರವರು, ಮಹಾತ್ಮ ಗಾಂಧೀಜಿಯವರು ಕಂಡಂತಹ, ನಾರಾಯಣ ಗುರು, ಬಸವಣ್ಣನಂತವರು ಕಂಡಂತಹ ಭಾರತವನ್ನ ಕಟ್ಟಲಿಕ್ಕೆ ನಾವು ನೀವು ಸಹೋದರರಾಗಿ, ಸಹೋದರಿಯರಾಗಿ ಈ ದೇಶದ ಬೀದಿಗಳನ್ನ ಇನ್ನಷ್ಟು ಹೋರಾಟದ ಮಣ್ಣುಗಳಾಗಿಸೋಣ ಅಂತ ಹೇಳಿ ಕೇಳಿಕೊಳ್ಳುತ್ತಾ, ನನ್ನ ಮಾತಿಗೆ ಕಿವಿಯಾದಂತಹ ಎಲ್ಲರಿಗೂ ಕೂಡ ಹೃದಯಾಂತರಾಳದ ಧನ್ಯವಾದವನ್ನು ಸಮರ್ಪಿಸುತ್ತಾ, ನಾವೆಲ್ಲರೂ ಕೂಡ ನಮ್ಮೊಳಗಿನ ಭಿನ್ನಾಭಿಪ್ರಾಯಗಳನ್ನ, ನಮ್ಮೊಳಗಿನ ಆಶಯ ವ್ಯತ್ಯಾಸಗಳನ್ನ ಈ ವಿಚಾರಕ್ಕಾಗಿ ಆದರೂ ಕೂಡ ಬದಿಗಿಟ್ಟು ಮತ್ತೊಂದು ಸ್ವಾತಂತ್ರ್ಯದ ಸಂಗ್ರಾಮದ ಯೋಧರಾಗಿ ಮಾರ್ಪಾಡಾಗೋಣ ಅಂತ ಹೇಳಿಕೊಳ್ಳುತ್ತಾ ನನ್ನ ಮಾತಿಗೆ ವಿರಾಮವನ್ನು ಹಾಕ್ತಾ ಇದ್ದೇನೆ. ಜೈ.